ಯೂನಿವರ್ಸಲ್ ಪಬ್ಲಿಕ್ ಸ್ಕೂಲಿಂದ RTO ಆಫೀಸ್ಗೆ 3ನೇ ತಾರೀಕು 11ನೇ ತಿಂಗಳು 2025ರಂದು FC ಎರಡು ಬಸ್ಸು FC ವಿಚಾರವಾಗಿ ಭೇಟಿ ನೀಡಿರ್ತೀನಿ. ಭೇಟಿ ನೀಡಿದ ಸಂದರ್ಭದಲ್ಲಿ ನಾನು ನನ್ನ ಎರಡು ಬಸ್ಸು ಡಾಕ್ಯುಮೆಂಟ್ಸ್ ಬಂದು ನಾಗೇಂದ್ರ ಅನ್ನೋರ ಹತ್ರ ಇರುತ್ತೆ. ಅವ್ರು ಬಂದು ಇಲ್ಲಿ ಮಧ್ಯವರ್ತಿಯಾಗಿ ಕೆಲಸ ಮಾಡ್ತಿರ್ತಾರೆ. ಅವರು ಕೆಳಗಡೆ ಇದ್ದಾಗ ನನಗೆ ಡಾಕ್ಯುಮೆಂಟ್ಸ್ ಕೊಟ್ಟು, ಸರಿ ಅದೇನು ಫೀಸ್ ಕಟ್ಟೋಗು ಅಂತ ಅಂದ್ಬಿಟ್ಟು ಕಳಿಸ್ತಾರೆ. ಆ ವಿಚಾರವಾಗಿ ನಾನು ಬಂದು ಮೊನ್ನೆ ಕೃಷ್ಣಗೌಡ ಸರ್ ಹತ್ರ ಬಂದು ಮಾತಾಡಬೇಕಾದ್ರೆ, ಒಂದೊಂದು ಗಾಡಿಗೆ 500 ರೂಪಾಯಿ ಚಲನ್ ಫೀಸ್ ಇದೆ, ಅದೇನು ಕಟ್ಬಿಟ್ಟು ಕ್ಲಿಯರ್ ಮಾಡಿ, ಎರಡು ಗಾಡಿಗೆ 1000 ರೂಪಾಯಿ ಕೊಟ್ಬಿಟ್ಟು ಹೋಗು ಅಂತ ಅಂದ್ಬಿಟ್ಟು ಹೇಳಿರ್ತಾರೆ ಸರ್. ಅದನ್ನ ಬೇರೆ ಅವರು ಬೇರೆಯವ್ರು ಯಾರನ್ನೋ ಕಳಿಸಿ ಜೊತೆಲಿ ಪಕ್ಕದಲ್ಲಿ ನನ್ನ ಪಕ್ಕದಲ್ಲಿ ವಿಡಿಯೋ ಮಾಡಿಸಿ, ಇದನ್ನ ಬೇರೆ ತರ ತಿರ್ಚಿ ಲಂಚಕ್ಕೆ ಆಮಿಷ ಒಡ್ಡವ್ರೆ ಅನ್ನೋ ತರ ಬೇರೆ ಎಲ್ಲ ವೈರಲ್ ಮಾಡಿ ಇದು ಮಾಡಿದ್ದಾರೆ. ಈ ವಿಚಾರವಾಗಿ ಸರ್ ನನ್ನ ಹತ್ರ ಯಾವುದೇ ಲಂಚನೇ ಆಗಲಿ ಏನೇ ಆಗಲಿ ಬೇರೆ ಯಾವುದೇ ಘಟನೆ ನಡೆದಿಲ್ಲ. ಇವರು ಏನಿದ್ರು ಚಲಾನ್ ಅಮೌಂಟ್ ಏನಿದೆ ಅದನ್ನ ಮಾತ್ರ ಕಟ್ಬಿಟ್ಟು ಹೋಗಂತ ಮಾತಾಡಿರ್ತಾರೆ. ಈ ವಿಡಿಯೋನ ನನಗೆ ಗೊತ್ತಿಲ್ಲದಂಗೆ ಬೇರೆಯವ್ರ ಕಡೆಯಿಂದ ಅವರು ವಿಡಿಯೋ ಮಾಡ್ತಿರ್ತಾರೆ. ಈ ಒಳಗಡೆನೆ ಸರ್ ಹತ್ರ ನಾನು ಒಬ್ಬನೇ ಬಂದಾಗ ಹಿಂದಗಡೆ ಬಂದ್ಬಿಟ್ಟು ವಿಡಿಯೋ ಮಾಡ್ತಿರ್ತಾರೆ. ಇದಕ್ಕೆ ಸರ್ಗೆ ಯಾವುದೇ ಘಟನೆ, ಈಗ ಈ ಘಟನೆಗೆ ಸರ್ಗೂ ಅಲ್ಲಿ ಇದಕ್ಕೆ ಯಾವುದೇ ಸಂಬಂಧ ಇರೋದಿಲ್ಲ. ಈ ವಿಚಾರವಾಗಿ ಎಲ್ಲೇ ವಿಚಾರಣೆಗೆ ಕರೆದ್ರು ನಾನು ಬಂದು ನಡೆದಿರೋ ಘಟನೆ ವಿವರಣೆ ಕೊಡಕ್ಕೆ ರೆಡಿ ಇರ್ತೀನಿ.